Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ ಇದು ಹೊಸದೊಂದು ನ್ಯೂ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬಂದು ಗುರುವಾರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋದು. ಬಟ್ ಇಂದಿನ ಒಂದು ಡೇದು ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡಿರ್ತೀನಿ ಅಂತ. ಬಟ್ ಏನು ಕ್ಲಿಪ್ಪಿಂಗ್ ತಗೊಂಡಿದ್ದ ಚಿಕ್ಕ ಪುಟ್ಟದಾಗ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋಂಥದ್ದು ಟೈಮ್ ಬಂದು ಇವಾಗ ಸುಮಾರು 1 ಗಂಟೆ ಮೇಲೆ ಆಗಿದೆ, ಮಧ್ಯಾಹ್ನದ ಮೇಲೆ ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಒಂದು ಡೇ ಬನ್ನಿ ಹೇಗೋಗುತ್ತೆ, ಈ ಒಂದು ಇವತ್ತಿನ ಒಂದು ಡೇ ಹೇಗೋಗುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ welcome back to once again. ನೋಡಿ, ಇವಾಗ ತಾನೇ ಬಟ್ಟೆ ಎಲ್ಲ ಮಡ್ಚಿಟ್ಟೆ, ನಾನಲ್ಲ ನಮ್ಮ ಕೂಕು ಮಡ್ಚಿಟ್ಟಿದ್ದು. ನಮ್ಮ ಕೂಕು ಬಟ್ಟೆ ಎಲ್ಲ ಪಾಪ ಎಲ್ಲ ಮಡ್ಚಿಟ್ಟು ಸ್ನಾನಕ್ಕೆ ಹೋದ್ಲು. ನಾನು ಸ್ನಾನ ಮುಗಿಸ್ಕೊಂಡು ಬಂದೆ. ಏನು ಮಾಡಿದೆ ಅಂದರೆ ಅನ್ನ ಇತ್ತು, ಅನ್ನ ಸ್ವಲ್ಪ ಜಾಸ್ತಿ ಮಿಕ್ಕಿತ್ತು ಅಂತೇಳಿ ಹಾಗೆ ಎತ್ತಿಟ್ಟಿದ್ದೆ. ಏನಕ್ಕೆ ಅಂತಂದರೆ ನನಗೆ ನೆನ್ನೆ ಸಾಯಂಕಾಲ ಏನಂತಂದರೆ ಸ್ವಲ್ಪ ಹಾಲಿಂದು ಅಂತಂದರೆ ಏನು ಗೊತ್ತಾ, ಕಾಯಿ ಹಾಲಿಂದು ಫ್ರೆಶ್ ಆಗಿರೋ ತರಕಾರಿ ತೊಗೊಂಬಂದಿದ್ದಲ್ವ, ಕಾಯಿ ಹಾಲಿಂದ ಮಾಡೋಂಥದ್ದು ನನಗೆ ಪಲಾವ್ ಇಷ್ಟ ಆಯ್ತು. ಅದಕ್ಕೆ ಗ್ರೀನ್ ಹಸಿ ಬಟಾಣಿ ಹಾಕಿ ಮಾಡೋವಂಥದ್ದು ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಆ ಅನ್ನ ಮಾಡಿದ್ದೇನಿತ್ತು ಅನ್ನನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆ ಗ್ರೀನ್ ಪಲಾವ್ ಮಾಡಲಿಕ್ಕೆ ನಾನು ಅನ್ನ ಫ್ರಿಜ್ಜಲ್ಲಿ ಇಟ್ಟೆ. ಹಂಗಾಗಿ ಅನ್ನ ಸೇವ್ ಆಗಿತ್ತು. ಆ ಅನ್ನ ಮಿಕ್ಕಿತ್ತಲ್ವ, ನೆನ್ನೆ ಅನ್ನ ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ಈಗ ಅರ್ಜೆಂಟಿಗೆ ಏನಾದರೂ ಮಾಡ್ಕೊಂಡು ಊಟ ಮಾಡಬೇಕಲ್ವ, ಹಂಗಾಗಿ ಆ ಅನ್ನಕ್ಕೆ ಒಗ್ಗರಣೆ ಹಾಕಿದ್ದೆ. ಇವತ್ತಿನ ಒಂದು ಬ್ರೇಕ್ಫಾಸ್ಟ್ ಆಯಿತು. ಇವಾಗ ಬಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋ ಒಂದು ರೆಸಿಪಿ ಸೂಪರ್ ಡೂಪರು, ಅದು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪಿನಿಂದ ಮಾಡೋ ಅಂಥದ್ದು. ಮೆಂತ್ಯ ಸೊಪ್ಪು ಆಲ್ಮೋಸ್ಟ್ ಯಾರು ಇಷ್ಟಪಡಲ್ಲ. ಬರೀ ಮೆಂತ್ಯ ಸೊಪ್ಪಿನಿಂದ ಸಾಂಬಾರೂ ಮಾಡಲ್ಲ. ಅಂದರೆ ಏನು ಮಾಡ್ತಾರೆ ಅಂದರೆ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ತಾರೆ, ಇಲ್ಲಾಂದರೆ ಮೆಂತ್ಯ ಸೊಪ್ಪನ್ನ ಮಸೊಪ್ಪಿಗೆ ಹಾಕ್ಬಿಟ್ಟು ಮಸೊಪ್ಪು ಸಾಂಬಾರು ಮಾಡ್ತಾರೆ. ಅಂದರೆ ಮಸಿತಾರಲ್ವ, ಸೊಪ್ಪು ಎಲ್ಲ ಬೇಯಿಸ್ಬಿಟ್ಟು ಸೊಪ್ಪು, ಬೇಳೆ, ತರಕಾರಿ, ಆಲೂಗಡ್ಡೆ, ಸಾರಿ ಟೊಮೊಟೊ, ಈರುಳ್ಳಿ, ಹಸಿರೆಲ್ಲ ಹಾಕ್ಬಿಟ್ಟು ಮಸಿತಾರಲ್ವ, ಆ ಥರದೊಂದು ಸಾಂಬಾರು ಮಾಡ್ತಾರೆ. ಬಟ್ ಅದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಲ್ಲ, ಏನಕ್ಕೆ ಅಂದರೆ ಕಹಿ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ನಾನು ಈಗ ಮಾಡ್ತಾರೋಂಥ ಒಂದು ರೆಸಿಪಿ ಆಲ್ಮೋಸ್ಟ್ ಎಲ್ರಿಗೂ, ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲದೇನೂ ಇರ್ಬೋದು. ಗೊತ್ತಿಲ್ಲದಿರೋರಿಗೆ ಅನುಕೂಲ ಆಗಲಿ, ಅವರಿಗೆ ಒಂದು ಯೂಸ್ಫುಲ್ ಆಗಲಿ ಅಂತೇಳಿ ಈ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ ರೆಸಿಪಿ ಬಂದು ಏನು ಅಂತಂದರೆ ಮೆಂತ್ಯ ಸೊಪ್ಪಿನ ಒಂದು ಗ್ರೇವಿ ಅಂತಲೇ ಅಂದ್ಕೊಳ್ಳಿ. ಬಟ್ ಅದನ್ನು ನಾನು ಹೇಳೋದೇನೆಂದರೆ ಮೆಂತ್ಯ ಸೊಪ್ಪಿನ ಒಂದು ಗ್ರೇವಿ. ಈಗ ಆ ಒಂದು ಮೆಂತ್ಯ ಸೊಪ್ಪಿನ ಒಂದು ಗ್ರೇವಿ ನಾನು ಹೇಗೆ ಮಾಡ್ತೀನಿ, ಅದಕ್ಕೆ ಕಾಂಬಿನೇಷನ್ ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಇವಾಗ ಮೆಂತ್ಯ ಸೊಪ್ಪನ್ನೆಲ್ಲ ಸೋಸಿ ಇಟ್ಟಿದ್ದಾಗಿದೆ. ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಏನೇನೆಲ್ಲ ಹಾಕಿ ಆ ಒಂದು ಮೆಂತ್ಯ ಸೊಪ್ಪಿನ ಗ್ರೇವಿ ಮಾಡೋದು, ಅದಕ್ಕೆ ಏನು ಕಾಂಬಿನೇಷನ್ನು ಅದನ್ನೆಲ್ಲ ಹೋಗ್ತಾ ಹೋಗ್ತಾ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾಳೆ ಶುಕ್ರವಾರಕ್ಕೆ ಇವಾಗಲೇ ಸ್ನಾನ ಮಾಡಿಬಿಟ್ಟಿದ್ವಿ. ಯಾಕಂದರೆ ಬೆಳಿಗ್ಗೆನೂ ಕೂಡ ಸ್ನಾನ ಆಗುತ್ತೆ, ಬಟ್ ಆದರೆ ಬೆಳಿಗ್ಗೆ ಅಂದರೆ ಅಷ್ಟು ನೀಟಾಗಿ ಹೇರ್ ವಾಶ್ ಮಾಡೋದಕ್ಕೆ ಆಗೋದಿಲ್ಲ ಔಷಧಿ. ಯಾಕಂದರೆ ಪೂಜೆ ಪುನಸ್ಕಾರ ಮನೇಲಿ ಇರುತ್ತೆ. ಹಾಗಾಗಿ ಮುಂಚೆನೇ ಒಂದಿನ ಹೇರ್ನ ನೀಟಾಗಿ ವಾಶ್ ಮಾಡಿಬಿಡೋದು ಪ್ರತಿಯೊಂದು ಗುರುವಾರನೂ ನಾವು ಅಭ್ಯಾಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀವಿ. ಯಾಕಂದರೆ ಹೇಳ್ಬೇಕು ಅಂದರೆ ಡಾಕ್ಟರ್ಸು ಸಜೆಷನ್ ಮಾಡೋದು ಹೇರ್ನ ಒಂದಿನ ಬಿಟ್ಟು ಒಂದಿನ, ಅಂದರೆ ಡೇ ಬೈ ಡೇ ಅಥವಾ ಒಂದಿನ ಬಿಟ್ಟು ಒಂದಿನ, 2 ದಿನಕ್ಕೊಂದ್ಸಲ ಹೇರ್ನ ವಾಶ್ ಮಾಡಿ ಚೆನ್ನಾಗಿ, ಅವಾಗ ಒಟ್ಟು ಅದೆಲ್ಲ ಆಗೋದಿಲ್ಲ, ಈ ಡಸ್ಟ್ ಎಲ್ಲ ಕುತ್ಕೊಂಡಷ್ಟು ಹೇರ್ ಫಾಲ್ ಆಗುತ್ತೆ, ಈ ಥರದ್ದೆಲ್ಲ ಸಜೆಷನ್ ಕೊಡ್ತಾರೆ. ನಾವು ಒಂದಿನ ಬಿಟ್ಟು ಒಂದಿನ ಮಾಡೋದಕ್ಕೆ ಆಗದೆ ಹೋದ್ರೂ ನೀಟ್ ಆಗಬೇಕು ಅನ್ನೋ ಒಂದು ಕಾರಣದಿಂದ ಹೇರ್ನ ನಾವು ಯಾವ ಥರ ಪ್ರೊಟೆಕ್ಟ್ ಮಾಡ್ತೀವಿ ನಮ್ಮ ಕೈಲಾದ ಮಟ್ಟಿಗೆ ಅಂತಂದರೆ, ಗುರುವಾರ ಮುಂಚೆನೇ ನೀಟಾಗಿ ಹೇರ್ ವಾಶ್, ಚೆನ್ನಾಗಿ ಹೇರ್ ವಾಶ್ ಮಾಡಿಬಿಟ್ಟು ಶುಕ್ರವಾರನೂ ಕೂಡ ಪೂಜೆಗೆ ನಾವು ಅಂದರೆ ಸ್ನಾನ ಪೂಜೆ ಅಂತ ಇರುತ್ತೆ ಅಲ್ವಾ, ನಾವು ನೀಟಾಗಿ ಹೇರ್ ವಾಶ್ ಮಾಡೋಂಥದ್ದು. ಔಷಧದಲ್ಲಿ ನಾವು ಪೂಜೆ ಪುನಸ್ಕಾರ ಹಿಡ್ದಿರ್ತೀನಿ ಅಥವಾ ದೇವಸ್ಥಾನಕ್ಕೆ ಹೋಗ್ಬೇಕಾಗಿರುತ್ತೆ, ಅಂಥ ಟೈಮಲ್ಲಿ ಅರ್ಗ ಬರ್ಗ ತೊಳಿಬಾರ್ದು, ನೀಟಾಗಬೇಕು. ಯಾವತ್ತು ಹೇರ್ನ ನೀಟಾಗಿ ವಾಶ್ ಮಾಡಿದಷ್ಟು ಹೇರು ಚೆನ್ನಾಗಿ ಗ್ರೋತ್ ಆಗ್ತಾ ಹೋಗಿ ಸಿಲ್ಕಿಯಾಗಿ ಚೆನ್ನಾಗಿ ನೋಡಿ, ನಾನು ಇಷ್ಟೇ ಕೂದಲು ಕೂಡ ಏನೋ ಒಂಥರ ಶೈನಿಂಗಲ್ಲಿದ್ದಾವಲ್ವ, ನಾನು ಕೂದಲು ಚಿಕ್ಕವು ತುಂಬಾ ತಿನ್ನಾಗಿದ್ದಾವೆ, ಹಾಗೆ ತುಂಬಾ ಶಾರ್ಟಾಗಿದ್ರೂ ಕೂಡ. ಬಟ್ ಆದರೆ ಹೇರ್ ವಾಶ್ ಮಾಡಿರೋದಕ್ಕೆ ನಾನು ಯಾವುದೇ ಒಂದು ಶಾಂಪು ಎಲ್ಲ ಏನಿಲ್ಲ, ನಾನು ಹಾಕಿರೋದು ಕಾರ್ತಿಕ ಶಾಂಪು, ಆದರೂ ಕೂಡ ನನ್ನ ಹೇರ್ ಒಂಥರ ಶೈನಿಂಗೇ ಬೇರೆ ಅಲ್ವಾ, ಒಂಥರ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಹೇರ್ನ ನೀಟಾಗಿ ವಾಶ್ ಮಾಡಬೇಕು ಫ್ರೆಂಡ್ಸ್, ನನ್ನ ಕಡೆಯಿಂದ ಇದೊಂದು ಟಿಪ್ ಅಂತ ಅಂದ್ಕೊಳ್ಳಿ, ಓಕೆನಾ? ಬನ್ನಿ ಇವಾಗ ಬೇಗ ಬೇಗ ಏನೆಲ್ಲ ತರಕಾರಿನ ಜೋಡಿಸ್ಕೋಬೇಕು ಅದನ್ನೆಲ್ಲ ಜೋಡಿಸ್ಕೊಂಡ್ಬಿಟ್ಟೆ ಬೇಗ ಬೇಗ ಫಟಾಫಟ್ ಅಂತ ಮೆಂತ್ಯ ಸೊಪ್ಪಿನ ಒಂದು ಗ್ರೇವಿ ಮಾಡೋಣ. ಅದಕ್ಕೆ ಕಾಂಬಿನೇಷನ್ ಏನು ಮಾಡೋದು ಅಂತ ಅಷ್ಟನ್ನ ಕೇಳೋಣ. ಕುಕುಮರಿ, ಇವಾಗ ಮೆಂತ್ಯ ಸೊಪ್ಪಿಗೆ ನಾನು ಮೆಂತ್ಯ ಸೊಪ್ಪಿನ ಗ್ರೇವಿ ಮಾಡ್ತಾ ಇದ್ದೀನಲ್ವಾ, ಈಗ ಮೆಂತ್ಯ ಸೊಪ್ಪಿನ ಗ್ರೇವಿಗೆ ನಾನು ಏನು ಮಾಡಲಿ? ಅದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ ಹೊಡ್ಬೇಕಾ ಚಪಾತಿ ಹೊಡ್ಬೇಕಾ?
ಚಪಾತಿನೇ ಮಾಡು.
ಚಪಾತಿ ಮಾಡಲಾ? ಓಕೆ ಫ್ರೆಂಡ್ಸ್, ನಮ್ಮ ಕೂಕು ಹೇಳ್ಬಿಟ್ಟಿದ್ದಾಳೆ ಮೆಂತ್ಯ ಸೊಪ್ಪಿಗೆ ನೀನು ಗ್ರೇವಿಗೆ, ಮೆಂತ್ಯ ಸೊಪ್ಪಿನ ಒಂದು ಗ್ರೇವಿಗೆ ಚಪಾತಿನೇ ಮಾಡಮ್ಮ ಅಂತ ಹೇಳಿದ್ದಾಳೆ. ಓಕೆ, ಅವಳು ಹೇಳಿದ ಪ್ರಕಾರ ಮೆಂತ್ಯ ಸೊಪ್ಪಿಗೆ ಚಪಾತಿ ಹಿಟ್ಟನ್ನು ಕಲಸೋಣ ಬನ್ನಿ. ಹಾಗೆ ಸೊಪ್ಪನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿ ಒಂದು ಕಡೆಗೆ ನೀರೆಲ್ಲ ಬಸ್ಕೋಬೇಕು. ಚೆನ್ನಾಗಿ ನೀರು ಇಳ್ಕೊಂಡಷ್ಟು ಚೆನ್ನಾಗಿರುತ್ತೆ, ಜಾಸ್ತಿ ನೀರಿನ ಅಂಶ ಇರೋದು ಬೇಡ ಅಷ್ಟಾಗಿ. ಅದಕ್ಕೆ ಜಾಸ್ತಿ ನೀರೇ ಆ್ಯಡ್ ಮಾಡೋದಿಲ್ಲ ಫ್ರೆಂಡ್ಸ್, ಅಂಥ ಗ್ರೇವಿ ಅಂತಲೇ ಹೇಳ್ಬೋದು ಅದು, ಅಷ್ಟಾಗಿ ನೀರು ಆ್ಯಡ್ ಮಾಡಲ್ಲ. ಹಾಗಾಗಿ ಬೇಗ ಬೇಗ ಫಟಾಫಟ ಅಂತ ಮಾಡುವ ಬನ್ನಿ. ಮೊನ್ನೆ ನಾನು ಮಾರ್ಕೆಟಿಗೆ ಹೋಗಿದ್ದೆ ಅಲ್ವಾ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅವತ್ತು ನಾನು ಏನೇನೆಲ್ಲ ತರಕಾರಿ ತೊಗೊಂಬಂದೆ ಅಂತೇಳಿ ನಾನು ಶೇರ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಆ ಒಂದು ಕ್ಲಿಪ್ಪಿಂಗ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿರೋಂಥದ್ದು. ನೋಡಿ, ನಾನು ಇಷ್ಟನ್ನ ತರಕಾರಿನ ತೊಗೊಂಬಂದಿದ್ದಂಥದ್ದು. ನಾನು ಮಾರ್ಕೆಟಿಗೆ ಹೋದಾಗ ಅಲ್ಲಿ ಮಿಸ್ ಆಗಿ ನನ್ನ ಕೈಲಿದ್ದಂಥ ಒಂದು ಗಾಡಿಕಿ ಗೊಂಚಲು ಅದು ಮಿಸ್ ಆಗಿ ಅದು ಬಿದ್ದೋಗ್ಬಿಡ್ತು. ಕೀ ಮಾತ್ರ ಕೈಯಲ್ಲಿತ್ತು, ಅದು ಗೊಂಚಲು ಮಾತ್ರ ಕೆಳಗಡೆ ಬಿದ್ದೋಗ್ಬಿಡ್ತು. ಅದನ್ನು ಬಿಸಾಕಕ್ಕೆ ಇಷ್ಟ ಇಲ್ಲ. ತುಂಬ ದಿನಗಳ ಕಾಲ, ಒಂದು ವರ್ಷದಿಂದನೂ ನನ್ನ ಜೊತೆಗೆ ಇತ್ತು. ಹಂಗಾಗಿ ಅದನ್ನು ಬಿಸಾಕೋದಕ್ಕೆ ಮನ್ಸು ಬರಲ್ಲ, ಮನೇಲಿ ತೊಗೊಂಬಂದೆ. ಫ್ರೆಂಡ್ಸ್, ಇವಾಗ ನೋಡಿ ಇಷ್ಟು ತರಕಾರಿ ತೊಗೊಂಬಂದೆ. ಬೀನ್ಸ್ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ ಇವಾಗಂತೂ ಮಾರ್ಕೆಟಲ್ಲಿ.
ಬೀನ್ಸಿಂದ ಕೋತಿಗೆ ಇಷ್ಟವಾಗಿರತ್ತೆ, ನಿನಗಲ್ಲ, ನಿಜವಾದ ಕೋತಿಗೆ.
ಏನೇನೆಲ್ಲ ಐಟಮ್ಸ್ ಮಾಡ್ಬೋದು ಅದನ್ನೆಲ್ಲ ಮಾಡಬೇಕು ಅಂತ ಅನ್ಸುತ್ತೆ, ಆ ಥರ ಚೆನ್ನಾಗಿದೆ ಬೀನ್ಸು.
ನಿಜವಾದ ಒಂದು ಕೋತಿಗೆ ಏನೋ ಒಂದು ಇಷ್ಟ ಆಗುತ್ತೆ.
ಅದು ಬಾಳೆಹಣ್ಣು.
ಅಲ್ಲ, ಅದಲ್ಲ,
ನಿಜವಾದ ಕೋತಿಗೇನು ಇಷ್ಟ ಆಗಲ್ಲ.
ನಿಜವಾದ ಕೋತಿಗೆ ಇಷ್ಟ ಆಗಂಥದ್ದು ತಂದಿದ್ದೀನಿ. ಏನು ಇಷ್ಟ? ಗೇರ್ ಗೇರ್ ಮಂಗಣ್ಣ.
ನನಗ
ನಿಂಗಲ್ಲ, ನಿಜವಾದ ಕೋತಿ.
ಆ ಬಾಳೆಹಣ್ಣು ತಿನ್ನೋದು ಜಾಸ್ತಿ ಅದು.
ಅದೇ ಇನ್ನೂ ಇಷ್ಟ ಇರೋ ಇದ್ದಾವೆ ಹೇಳು.
ಇನ್ನು ಕಾಯಿ ಕಾಯಿ.
ಕಾಯಿನೂ ಅಲ್ಲ.
ಅದು ಗೊತ್ತಿಲ್ಲಪ್ಪ, ಅದೇನು ಇಷ್ಟಪಡುತ್ತೋ ಅಂತ ಅಂದೆ.
ಸೋತ.
ಗೊತ್ತಿಲ್ಲ, ಕ್ಲೂ ಕೊಡ ಏನಾದ್ರು ಹೇಗೆ.
ಈ ಲಾಸ್ಟ್ನೇ ಅಕ್ಷರ ಈ, ಅದರ ಒಂದು ಪದದ ಲಾಸ್ಟ್ನೇ ಅಕ್ಷರ.
ಈ ಎಷ್ಟು ಅಕ್ಷರ ಇದಾವೆ?
ಓ, ಅದೆಲ್ಲ ಹೇಳ್ತಾರೆ ನಿಂಗೆ,
ಮತ್ತೀಗ ಈನಾ?
ಹೇಳು. ಹ್ಞೂ,
ಹಾಗಲಕಾಯಿ ಅದು ಇಷ್ಟ ಆಗಲ್ಲ ಅದಕ್ಕೆ.
ಅದಕ್ಕೆ ಅದು ಇಷ್ಟ ಆಗಲ್ಲ ಅನ್ಸುತ್ತೆ.
ಮತ್ತೇನ ಈ ಅಂದ್ರೆ ಅದೇ ಬರೋದು ಎಂಡ್.
ಹಂಗಾರೆ ಸೋತೇನಾಗಾಯ್ತು ನೀನು. ಆಗಲೇ ಏನು ಹೇಳ್ದೆ ನೀನು?
ಏನು ಹೇಳಿದೆ?
ಕಾಯಿ ಹೇಳ್ದೆ.
ಹಾಂ
ಆಮೇಲೆ ಏನು ಹೇಳ್ದೆ? ಕಾಯಿ ಹೇಳ್ದೆ ಆಗಲೇ.
ಹಾಂ
ಆಮೇಲೆ ಏನು ಹೇಳ್ದೆ? ಬಾಳೆಹಣ್ಣು ಹೇಳ್ದೆ. ಈಗ ಹಾಗಲಕಾಯಿ ಹೇಳ್ದೆ.
ಹಾಂ ಹಾಂ
ಅದೆಲ್ಲ ಮೂರು ಅದು ಸುಳ್ಳು.
ಹಾಂ.
ಫ್ರೆಂಡ್ಸ್, ಯಾವ್ದಿರ್ಬೋದು ಅಂತ ಕಮೆಂಟಲ್ಲಿ ತಿಳಿಸಿ.
ನೀನು ಹೇಳ್ತೀಯಲ್ಲ ಯಾವುದು ಅಂತ.
ಆದಷ್ಟು ನಾನು ಹೇಳೋದಕ್ಕಿಂತ ಮುಂಚೆನೇ ನೀವು ಕಮೆಂಟಲ್ಲಿ ತಿಳಿಸಿ. ಆದರೆ ನಾನು ಇವಾಗ ಹೇಳ್ತೀನಿ, ರಿನಿವಲ್ ಮಾಡ್ತಿರೋದು ಏನು ಅಂತೇಳಿ, ಓಕೆನಾ? ಟಾಂಟಡ, ಇದು ಕೋತಿಗೆ ತುಂಬ ಇಷ್ಟವಾದದ್ದು.
ಓ, ಕಡಲೆಕಾಯಿ ನೆನಪೇ ಆಗಲಿಲ್ಲ ನನಗೆ.
ಎಸ್, ಕಡಲೆಕಾಯಿ ತುಂಬಾ ಇಷ್ಟ. ಗೇರ್ ಗೇರ್ ಮಂಗಣ ಕಡಲೆಕಾಯಿ ತಿನ್ಮಣ.
ಕರೆಕ್ಟ್ ಅಲ್ವಾ? ನಂಗೆ ಇದು ಮೈಂಡಲ್ಲೇ ಇರಲಿಲ್ಲ, ತಂದು ಕೊಟ್ಟು ಆಮತ್ತೆ ಅಂತ. ಈಗ ಸೀಸನ್ ಇವು
ಏನೋ ಗೊತ್ತಿಲ್ಲ, ತಗೊಂಬಂದೆ, ಅಲ್ಲಿದ್ವು ಮಾರ್ತಾಯಿದ್ರು ಅಂತ.
ಫ್ರೆಶ್ ಆಗಿ ಇದಾವೆ ಹೇಳ್ಬೇಕಂದ್ರೆ.
ಊರದೇ ಚೆನ್ನಾಗಿರುತ್ತೆ ಅಂತ ತಗೊಂಡೆ.
ಹುರ್ಕೊಂಡು ತಿಂದ್ಬಿಟ್ಟು ಕಾಫಿ ಟೀ ಸಖತ್ತಾಗಿ.
ತಿನ್ನೋ ಹೆಂಗಿದೆ ನೋಡು ಹಸಿ. ಎಷ್ಟು ಗೊತ್ತಾ ಇದು? 50 ರೂಪಾಯಿ. 50 ರೂಪಾಯಿ ಕೆಜಿ.
ಹೌದಾ?
ಚೆನ್ನಾಗಿದೆ, ತಿನ್ನೋ.
ಹ್ಞೂ
ಚೆನ್ನಾಗಲ್ಲ.
ಹ್ಞೂ.
ಸ್ವಲ್ಪ ಹಸಿ ಬಟಾಣಿನೂ ಕೂಡ ಜಾಸ್ತಿನೇ ತೊಗೊಂಬಂದೆ. ಈ ಸಲನೇ ನಾನು ತೊಗೊಂಬಂದಿರೋದು ಫಸ್ಟ್ ಟೈಮ್ 1 kg ಗಟ್ಟಲೆ ತಂದಿರೋದು. ಇಷ್ಟು ದಿನ ಒಂದು ಸ್ವಲ್ಪ 1/4 kg ಅಥವಾ ಅರ್ಧ kg ಇಷ್ಟನ್ನೇ ತೊಗೊಂಬರ್ತಿದ್ದಂಥದ್ದು. ಮಸೊಪ್ಪು ಮಾಡಲಿಕ್ಕೆ ಒಂದು 3ರಿಂದ 4 ಥರದ್ದು ಏನು ಮಸೊಪ್ಪಿನ ಸಾರಿಂದು ಒಂದು ಸೊಪ್ಪು ಕೊಡಿ ಅಂತಂದರೆ ಎಷ್ಟೆಲ್ಲ ಕೊಡ್ತಾರಲ್ಲ ಅಷ್ಟನ್ನು ಕೊಟ್ಟರು ಒಂದು 40 ರೂಪಾಯಿಗೆ. ಹಾಗೆ ಬಟಾಣಿ, ಹಾಗೆ ಕಡಲೆಕಾಯಿ, ಕೊತ್ತಂಬರಿ, ಹಾಗೆ ಪುದೀನ,
ಈ ಪುದೀನ ಇತ್ತು ಮನೇಲಿ, ಪುದೀನ ಏನು ತೊಗೊಂಬರಲಿಲ್ಲ. ಕೊತ್ತಂಬರಿ, ಹಸಿ ಶುಂಠಿ ಈ ಥರದ್ದೆಲ್ಲ ತೊಗೊಂಡು ಬಂದೆ. ನಮ್ಮ ಆಶಾ ಅಪರೂಪಕ್ಕೆ ಅಂದರೆ ಜಾಸ್ತಿ ಅವಳು ಸುಲಿಯೋದೇ ಇಲ್ಲ ಅಂತಲೇ ಹೇಳ್ಬೋದು ಕಾಯಿನ. ನಾನು ಜಾಸ್ತಿ ಕಾಯಿ ಯೂಸ್ ಮಾಡೋದಿಲ್ಲ, ನಾನು ತರೋದೇ ರೇರು, ಅದರಲ್ಲೂ ನಾನೇ ಸುಲಿತಾ ಇರ್ತೀನಿ. ಇದೇನೋ ಈ ಸಲ ಪಾಪ ಅವಳು ಕೂತ್ಕೊಂಡು ನಂಗೆ ಹುಷಾರಿಲ್ಲ ಅಂತೇಳ್ಬಿಟ್ಟು ಅಮ್ಮಂಗೆ ಏನಕ್ಕೆ ತ್ರಾಸು ಕೊಡೋದಂತ ಅವಳೇ ಚಾಕು ತೊಗೊಂಬಿಟ್ಟು ಅವಳೇ ಸುಲಿತಾ ಇದ್ಲು. ಇವಾಗ ಇಲ್ಲಿ ನಾನು ಈ ಒಂದು ಮೆಂತೆ ಗ್ರೇವಿಗೆ ಏನೆಲ್ಲ ಬೇಕು ನೋಡಿ ಅದನ್ನೆಲ್ಲ ಐಟಮ್ಸ್ನ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಈಗ ಇದಕ್ಕೆ ನಾನು ಗೋಧಿ ಹಿಟ್ಟನ್ನ ಕಲಸಿಟ್ಕೋಬೇಕಾಗುತ್ತೆ. ಮುಂಚೆನೇ ಕಲಸಿಟ್ರೆ ಅದೊಂದು ಸ್ವಲ್ಪ ಸ್ಮೂತಾಗಿರುತ್ತೆ, ಚೆನ್ನಾಗಿ ಸುಟ್ಟಾಗ ಚೆನ್ನಾಗಿ ಟೇಸ್ಟಿಫುಲ್ಲಾಗಿ ಕ್ರಿಸ್ಪಿನೆಸ್ ಎಷ್ಟಿರಬೇಕು ಅಷ್ಟಿರುತ್ತೆ, ಸ್ಮೂತ್ನೆಸ್ಸು ಕೂಡ ಎಷ್ಟಿರಬೇಕು ಅಷ್ಟಿರುತ್ತೆ. ಆ ಒಂದು ಕನ್ಸಿಸ್ಟೆನ್ಸಿಗೆ ಹಿಟ್ಟು ರೆಡಿ ಆಗುತ್ತೆ. ಹಾಗಾಗಿ ನಾನು ಫಸ್ಟು ಆ ಒಂದು ಗೋಧಿ ಹಿಟ್ಟನ್ನು ನಾನು ಕಲಸಿಡಬೇಕು ಅಂತ ಗೋಧಿ ಹಿಟ್ಟು ಕೂಡ ಫ್ರಿಜ್ಜಲ್ಲಿ ಇಟ್ಟಿದ್ದಂಥದ್ದು ಹೊರಗಡೆ ತೊಗೊಂಬಂದೆ. ಈ ಕಡೆ ಮೆಂತ್ಯ ಸೊಪ್ಪು ಜಸ್ಟು ಎಕ್ಸ್ಟ್ರಾಡೇನೆ ನಾನು ಈ ಸೊಪ್ಪನ್ನೆಲ್ಲ ಸೋಸಿ ಬಾಕ್ಸಲ್ಲಿ ಹಾಕಿಟ್ಟಿದ್ರಿಂದ ಮತ್ತು ನಾನು ಸೋಸೋದಕ್ಕೆ ನೋಡೋದಕ್ಕೆ ಏನು ಹೋಗಲಿಲ್ಲ, ಹಾಗೆ ಡೈರೆಕ್ಟಾಗಿ ನಾನು ವಾಶ್ ಮಾಡ್ತಿರೋ ಅಂಥದ್ದು. ಅದ್ರಾಗೆ ಸ್ವಲ್ಪ ಕಡ್ಡಿ ಕಡ್ಡಿ ಥರದ್ದು ನಮ್ಮ ಆಶಾ ಹಾಕ್ಬಿಟ್ಟಿದ್ದಾಳೆ, ಅವಳಿಗೆ ಗೊತ್ತಾಗಿಲ್ಲ. ನನಗೆ ಹುಷಾರಿಲ್ಲದೆ ನಾನು ಸ್ವಲ್ಪ ಪರದಾಡ್ತಾ ಇದ್ದೆ ಅಷ್ಟೇ. ಅವಳು ಮಿಕ್ಕಿದ್ದೆಲ್ಲ ಸೊಪ್ಪು ಸೋಸಿದ್ದು ಬಾಕ್ಸಿಗೆ ಎತ್ತಿಟ್ಟಿದ್ದು ಅವಳೇ ನೋಡಿ. ಹಾಗಾಗಿ ಅವಳಿಗೆ ಗೊತ್ತಾಗಿಲ್ಲ ಕಡ್ಡಿ ಕಡ್ಡಿ ಅಂಥದ್ದು. ಅದನ್ನೆಲ್ಲ ಸೋಸೋಷ್ಟೂ ಕೂಡ ನನಗೂ ಕೂಡ ತುಂಬಾ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ಸಮೇತ ಹಾಕಿದೆ.
ನೀವೇನಾದರೂ
ಮಾಡುವಾಗ ಈ ಒಂದು ಎಲೆ ಕುಡಿ ಕುಡಿ ಅಷ್ಟನ್ನೇ ನೀವು ಹಾಕಬೇಕಾಗುತ್ತೆ, ಚೆನ್ನಾಗಿ ಬರುತ್ತೆ ಗ್ರೇವಿ ಮಾತ್ರ.
ಫ್ರೆಂಡ್ಸ್, ಏನು ಗೊತ್ತಾ, ಇವಾಗ ನಾನು ಈ ಒಂದು ಆಶೀರ್ವಾದ ಗೋಧಿ ಹಿಟ್ಟಿದೆ ಅಲ್ವಾ, ಈ ಆಶೀರ್ವಾದ ಗೋಧಿ ಹಿಟ್ಟಿದೆ ಅಲ್ವಾ, ಈ ಗೋಧಿ ಹಿಟ್ಟನ್ನ ನಾನು ಹಿಂಗೆ ಡೈರೆಕ್ಟಾಗಿ ಸುರಿತಾ ಇರ್ತೀನಿ. ಪ್ರತಿ ಸಲನೂ ನಾನು ಹಾಗೆ ಮಾಡ್ತಾ ಇರ್ತೀನಿ, ನಾನು ಡೈರೆಕ್ಟಾಗಿ ಹಿಂಗೆ ಸುರಿತಾ ಇರ್ತೀನಿ. ನೀವು ಹಾಗೆ ಮಾಡಿ ಬಿಡಿ ಅಂತ ನಾನು ಏನು ಹೇಳ್ತಾ ಇಲ್ಲ. ನಾನು ಏನಕ್ಕೆ ಈ ಥರ ಸುರಿತೀನಿ, ನಾನು ಏನಕ್ಕೆ ಜಲ್ಡೆ ಹಿಡಿಯಲ್ಲ ಅಂದರೆ, ನಾನು ಈ ಒಂದು ಗೋಧಿ ಹಿಟ್ಟನ್ನ ಅಂತಂದರೆ ನಾನು ಫ್ರಿಜ್ಜಲ್ಲಿ ಇಡ್ತೀನಿ ನಾನು, ಆಯಿತಾ. ನಾನು ಫ್ರಿಜ್ಜಲ್ಲಿ ಇಡೋಂಥದ್ದು. ನಾನು ಇಲ್ಲಿ ಬಾಕ್ಸಲ್ಲಿ ಯಾವುದೇ ಒಂದು ಬಾಕ್ಸಲ್ಲಿ ನಾನು ಗೋಧಿ ಹಿಟ್ಟು ಮೈದಾ ಹಿಟ್ಟು ಸ್ಟೋರ್ ಮಾಡಲ್ಲ. ಇಬ್ಬರೇ ಇರೋದ್ರಿಂದ ಏನೇ ಐಟಮ್ಸ್ ಅದು ಸ್ವಲ್ಪ ಸ್ವಲ್ಪ ಕಮ್ಮಿ ಕಮ್ಮಿ ಕ್ವಾಂಟಿಟಿಯಲ್ಲಿ ತೊಗೊಂಬರ್ತೀನಲ್ವ, ಹಾಗಾಗಿ ನನಗೆ ಸ್ಪೇಸ್ ಸಿಗುತ್ತೆ, ಜಾಗ ಸಿಗುತ್ತೆ. ಹಾಗಾಗಿ ಈ ಒಂದು ಗೋಧಿ ಹಿಟ್ಟನ್ನ ಫ್ರೆಂಡ್ಸ್ ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಆಲ್ಮೋಸ್ಟ್ ಹುಳ ಆಗಕ್ಕೆ ಸಾಧ್ಯನೇ ಇಲ್ಲ. ಇದು ಸುಮಾರು ಒಂದು ತಿಂಗಳೊಳಗೆ ಮುಗಿಸ್ಬಿಡ್ತೀನಿ ನಾನು, ಜಾಸ್ತಿ ಟೈಮ್ ತಗೊಳ್ಳೋದೇ ಇಲ್ಲ. ಹಾಗಾಗ್ಬಿಟ್ಟು ಅದು ಹುಳ ಹಿಡ್ದಿರಲ್ಲ. ಹಾಗಾಗಿ ನಾನು ಸುರದೆ ಮಾಡೋದು ಪ್ರತಿ ಸಲ. ಹೊರಗಡೆ ನಾನು ಓಪನ್ ಮಾಡಿ ಇಟ್ಟಿದ್ದೀನಿ ಬಾಕ್ಸಲ್ಲಿ ಅಂದರೆ ಖಂಡಿತ ನಾನು ಜಲ್ಡೆ ಮಾಡಿ ನಾನು ಹಿಟ್ಟನ್ನು ಕಲಿಸ್ತಾ ಇದ್ದಂಥದ್ದು. ಯಾಕೆ ಇವಾಗ ನಾನು ಜಲ್ಡೆ ಮಾಡಿ ಹಿಟ್ಟು ಕಲಿಸ್ತಾ ಇಲ್ಲ ಅಂತಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಹಾಗಾಗಿ ಹುಳ ಆಗಕ್ಕೆ ಚಾನ್ಸ್ ಇಲ್ಲ, ಆನ್ ಆಗೇ ಇರುತ್ತೆ ಯಾವಾಗಲೂ ಫ್ರಿಜ್ಜು, ಹಾಗಾಗಿ ಓಕೆನಾ. ಇವಾಗ ನಾನು ಹಿಟ್ಟು ಹಾಕೊಂಡಿದ್ದೀನಿ. ಈಗ ಇದು ಚಪಾತಿ ಏನಕ್ಕೆ ಈ ಮೆಂತೆ ಗ್ರೇವಿಗೆ.
ಇವಾಗ ನಾನು ಈ ಗೋಧಿ ಹಿಟ್ಟನ್ನು ನಾನು ಕಲಿಸ್ತಾ ಇರೋಂಥದ್ದು ಆಶೀರ್ವಾದ ಗೋಧಿ ಹಿಟ್ಟನ್ನೇ ನಾನು ಯಾವಾಗ್ಲೂ ಕೂಡ ಚಪಾತಿ ಹಿಟ್ಟಿಗೆ ಯೂಸ್ ಮಾಡೋಂಥದ್ದು. ಅನ್ನಪೂರ್ಣ ಅದಕ್ಕಿಂತ ಜಾಸ್ತಿ ಅಂದರೆ ಆಶೀರ್ವಾದ ಗೋಧಿ ಹಿಟ್ಟು ನನಗೆ ಇಷ್ಟ ಆಗುತ್ತೆ. ಅನ್ನಪೂರ್ಣನೂ ಕೂಡ ಸೇಮೇ ಚೆನ್ನಾಗಿರುತ್ತೆ. ಜಾಸ್ತಿ ಕಣ್ಣಿಗೆ ಕಾಣೋದೇ ನನಗೆ ಅನ್ನಪೂರ್ಣಗಿಂತ ಆಶೀರ್ವಾದನೇ ಕಾಣುತ್ತೆ. ಹಾಗಾಗಿ ಆಶೀರ್ವಾದ ತಂದು ತಂದು ಅದೇ ಅಭ್ಯಾಸ ಆಗಿರೋಂಥದ್ದು ಅಷ್ಟೇ. ಎರಡು ಬಿಟ್ಟರೆ ಬೇರೆ ಲೋಕಲಲ್ಲೆಲ್ಲ ಸಿಗುತ್ತಲ್ಲ, ಮುಂಚೆಲ್ಲ ಸಿಗೋದು, ಅದು ಸ್ವಲ್ಪನೂ ಚೆನ್ನಾಗಿರ್ತಾ ಇರಲಿಲ್ಲ. ಅದೊಂಥರ ರಬ್ಬರ್ ಥರ ಮೈದೆಟ್ಟಿಗಿನ್ನ ಕಡಿಯಾಗಿರೋದು. ಮೈದೆ ಹಿಟ್ಟಿನಿಂದ ಮಾಡಿರೋಂಥ ಚಪಾತಿ ಎಷ್ಟೋ ಸ್ಮೂತಾಗಿ ಚೆನ್ನಾಗಿರ್ತಿತ್ತು ಮುಂಚೆ ಆಗಿದ್ದರೆ. ಆದರೆ ಆ ಒಂದು ಲೂಸ್ ಹಿಟ್ಟು ಸಿಕ್ತಿತ್ತು, ಅದೊಂದು ರಂಗೋಲಿ ಹಿಟ್ಟಿದ್ದಂಗೆ ಇರೋದು. ಬಟ್ ಆದರೆ ರಂಗೋಲಿ ಹಿಟ್ಟು ಸ್ವಲ್ಪ ಹಾರ್ಡ್, ಇದು ಸ್ಮೂತ್. ಬಟ್ ಆದರೆ ಅದೇ ಥರ ಉಡಿ ಉಡಿ ಇರೋದು. ಸ್ವಲ್ಪನೂ ನಂಗೆ ಇಷ್ಟ ಆಗ್ತಾಯಿಲ್ಲ ಚಪಾತಿ ಮಾತ್ರ, ಆ ಥರದ್ದು ಹಿಟ್ಟಲ್ಲ ಇದು. ಹಾಗಾಗಿ ಮುಂಚೆ ಏನು ಅಂತಂದರೆ ನಾವು ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮ ಅವರು ಒಂದು ಜೀವನ ನಡೆಸುವಾಗ ಈ ಒಂದು ಫ್ಲೇವರೇ ಕೊಡ್ತಾಯಿತ್ತು ಚಪಾತಿ ಮಾಡಿದರೆ. ನಮ್ಮಮ್ಮ ಏನಾದರೂ ನಾನು ಚಿಕ್ಕವಳಿದ್ದಾಗ ಚಪಾತಿ ಏನಾದರೂ ಮಾಡಿದರೆ ಅದೇ ಒಂದು ಫ್ಲೇವರೇ ನನಗೆ ಈಗಲೂ ಕೂಡ ಈ ಒಂದು ಆಶೀರ್ವಾದ ಅಥವಾ ಅನ್ನಪೂರ್ಣದಿಂದ ಸಿಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನೇ ಪ್ರಿಫೇರ್ ಮಾಡ್ತೀನಿ. ಮನೆಗೆ ನಾನು ಯಾವಾಗಲೇ ರೇಷನ್ ತರೋಕೆ ಹೋದರೂ ಆಶೀರ್ವಾದ ಅಥವಾ ಅನ್ನಪೂರ್ಣ ನಾನು ತೊಗೊಂಬರೋಂಥದ್ದು. ಗೋಧಿ ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟ್ಫುಲ್ ಆಗುತ್ತೆ. ಹಳೇ ಚಿಕ್ಕ ಹುಡುಗಿದ್ದಾಗ ಮೆಮೊರೇಬಲ್ ಎಲ್ಲನೂ ಕೂಡ ಆ ಒಂದು ಫ್ಲೇವರ್, ಆ ಒಂದು ಟೇಸ್ಟ್ ಕೊಡುತ್ತೆ. ಹಂಗಾಗಿ ನನಗೆ ಈ ಆಶೀರ್ವಾದ ಗೋಧಿ ಹಿಟ್ಟು ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇದು ಯಾರು ನನಗೇನು ಪ್ರಮೋಷನ್ ವಿಡಿಯೋ ಎಲ್ಲ ಏನಿಲ್ಲ, ನನ್ನ ಒಂದು ಓನ್ ಒಪಿನಿಯನ್, ನನ್ನ ಒಂದು ಓನ್ ಅನುಭವ, ನನ್ನ ಒಂದು ಇಷ್ಟನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ಇವಾಗ ನಾನು ಅಡುಗೆ ಮಾಡಲಿಕ್ಕೆ ತುಂಬಾ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಟ್ಟಿಗೆ ಮಾತ್ರ ಹಾಲಿತ್ತು. ಅದಕ್ಕೆ ನಾನು ಆಶಾ ಸ್ವಲ್ಪ ಎನರ್ಜಿಗೋಸ್ಕರ ಕಾಫಿ ಮಾಡ್ತಾ ಇರೋಂಥದ್ದು. ನಾನು ಅಡುಗೆ ಅಥವಾ ವ್ಲಾಗ್ನೇ ಸ್ಟಾರ್ಟ್ ಮಾಡಿದಾಗಲೇ 1 ಗಂಟೆ ಮೇಲಾಗೋಗಿತ್ತು. ಇನ್ನು ಇವಾಗ ಈ ಟೈಮಲ್ಲಿ ಸುಮಾರು 2, 2:30 ಆಗೋಗಿತ್ತು. ಇನ್ನು ನಾನು ಗ್ರೇವಿ ಅಥವಾ ಚಪಾತಿ ಎಲ್ಲನೂ ಮಾಡೋ ಅಷ್ಟೊತ್ತಿಗೆ ತುಂಬಾ ಲೇಟಾಗುತ್ತೆ ಅಂತ ಸ್ವಲ್ಪ ಮಟ್ಟಿಗೆ ಕಾಫಿ ಮಾಡ್ಕೊಂಡು ಕುಡಿದ್ವಿ. ಇವಾಗ ಮೆಂತ್ಯ ಸೊಪ್ಪಿನ ಒಂದು ಗ್ರೇವಿಗೆ ನಾನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಸ್ವಲ್ಪ ಮಟ್ಟಿಗೆ ನೋಡಿಕೊಂಡು ಎಣ್ಣೆ ಹಾಕೋಬೇಕಾಗುತ್ತೆ. ಕ್ವಾಂಟಿಟಿ ನೋಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊನ ಇಷ್ಟನ್ನು ಕೂಡ ಸ್ಮೂತ್ ಆಗೋವರೆಗೂ ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ.
ಫ್ರೆಂಡ್ಸ್, ಇವಾಗ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಆಗಿಬಿಟ್ಟು ಅದು ಸ್ವಲ್ಪ ಚೆನ್ನಾಗಿ ನೊಂದ್ಕೊಂಡಂಗೆ ಆಗುತ್ತಲ್ವ, ಚೆನ್ನಾಗಿ ಬೆಂದಾದಮೇಲೆ ಅದು ಸ್ವಲ್ಪ ಹಾರ್ಕೋಬೇಕು, ಅದು ಮಿಕ್ಸಿಗೆ ಹಾಕಬೇಕು. ಅಷ್ಟು ಅದು ಸ್ವಲ್ಪ ಬೇಯೋವರೆಗೂ ನಾನು ನಿಮ್ಮ ಜೊತೆ ಒಂದು ಮಾತನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಏನು ಅಂತಂದರೆ ಫ್ರೆಂಡ್ಸ್, ಏನು ಗೊತ್ತಾ, ನಾನು ಇನ್ನು ಮುಂದೆ ಡೈಲಿ ಪ್ರತಿದಿನ ವೀಡಿಯೋ ಹಾಕ್ತಿದ್ದೆ ಅಲ್ವಾ, ಆ ಥರ ಇವಾಗ ಪ್ರತಿದಿನ ವೀಡಿಯೋ ಹಾಕೋದಕ್ಕಾಗೋದಿಲ್ಲ. ಸ್ವಲ್ಪ ತುಂಬಾ ಸ್ಟ್ರೈನ್ ಅನಿಸುತ್ತೆ, ತುಂಬಾ ಸ್ವಲ್ಪ ಹಾರ್ಡ್ ವರ್ಕ್ ಅನಿಸುತ್ತೆ ನನಗೆ, ಆಗ್ತಾ ಇಲ್ಲ, ನನಗೆ ಹುಷಾರಿಲ್ದಂಗೆ ಆಗೋಗ್ಬಿಡ್ತು. ಹಾಗಾಗಿ ಜ್ವರ ಚಳಿ ಇದೆಲ್ಲ ಸ್ಟಾರ್ಟ್ ಆಗಿಬಿಡ್ತು. ಹಂಗಾಗಿ ಆ ಒಂದು ಕಾರಣದಿಂದ ನಾನು ಒಂದಿನ ಬಿಟ್ಟು ಒಂದಿನ ನಾನು ವೀಡಿಯೋನ ಹಾಕೊಂಡು ಹೋಗ್ತೀನಿ. ಪ್ಲೀಸ್ ನನ್ನ ವ್ಯೂವರ್ಸ್ ಯಾರೆಲ್ಲ ಇದ್ದೀರಾ ನಂಗೆ ಸಪೋರ್ಟ್ ಮಾಡಿ. ಒಂದಿನ ಬಿಟ್ಟು ಒಂದಿನ ನಾನು ವೀಡಿಯೋನ ಹಾಕುವಂಥದ್ದು. ಇನ್ನು ಮುಂದೆ ನೀವು ಒಂದಿನ ಬಿಟ್ಟು ಒಂದಿನ ನನ್ನ ಒಂದು ಚಾನಲಲ್ಲಿ ಪ್ರತಿದಿನ ಏನು ವೀಡಿಯೋಸ್ ನೋಡ್ತಾ ಇದ್ದೀರಾ ಅದನ್ನು 2 ದಿನದ ವ್ಲಾಗನ್ನು ಕೂಡ ಒಂದು ಒಂದು ವೀಡಿಯೋದಲ್ಲೇ, ಆ ಒಂದು ವೀಡಿಯೋದಲ್ಲೇ ನಾನು ಚಿಕ್ಕ ಪುಟ್ಟದಾಗ ಕ್ಲಿಪ್ಪಿಂಗ್ಸ್ ಏನು ತೊಗೊಂಡಿರ್ತೀನಿ ಅದೆಲ್ಲನೂ ಕೂಡ ಆ್ಯಡ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಓಕೆನಾ? ಇನ್ನು ಮುಂದೆ ನಾನು ಡೈಲಿ ಹಾಕೋದಿಲ್ಲ, ಒಂದಿನ ಬಿಟ್ಟು ಒಂದಿನ ನಾನು ವ್ಲಾಗ್ನ ಹಾಕ್ತೀನಿ. ಶಾರ್ಟ್ಸ್ ಇಂಥ ದಿನ ಅಂತ ಹೇಳೋದಕ್ಕಾಗಲ್ಲ, ಶಾರ್ಟ್ಸ್ ಮಾತ್ರ ನನಗೆ ಯಾವಾಗ ಕಂಫರ್ಟಬಲ್ ಅನ್ಸುತ್ತೆ ಶಾರ್ಟ್ಸ್ ಮಾತ್ರ ಅಪ್ಲೋಡ್ ಮಾಡ್ತಿರ್ತೀನಿ ಯಾವಾಗ ಬೇಕಂದ್ರೆ ಅವಾಗಲೇ. ಬಟ್ ಆದರೆ ವೀಡಿಯೋಸ್ ಮಾತ್ರ, ಲಾಂಗ್ ವೀಡಿಯೋಸ್ ಮಾತ್ರ ಒಂದಿನ ಬಿಟ್ಟು ಒಂದಿನ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಈ ಒಂದು ಮಾಹಿತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಯಿತು, ಹಾಗಾಗಿ ಹೇಳಿ. ಓಕೆ, ಬನ್ನಿ, ಇದು ಬೆಂದಿದೆ ನೋಡುವ.
ಫ್ರೆಂಡ್ಸ್, ಇಲ್ಲಿ ಇವಾಗ ಇದು ಈ ರೀತಿ ಬೆಂದಿದೆ. ಇನ್ನೂ ಸ್ವಲ್ಪನೂ ಕೂಡ ನಾವು ಸ್ಮೂತ್ ಆಗೋವರೆಗೂ ಕೂಡ ಬೇಕು ಅಂದರೆ ಬೇಯಿಸ್ಕೋಬೋದು. ಇದಕ್ಕೆ ಸ್ವಲ್ಪ ಉಪ್ಪು ಅರಿಶಿಣನ ನಾನು ಮಿಸ್ ಮಾಡಿದ್ದೀನಿ, ಹಾಕಿಲ್ಲ. ಹಂಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋಂಥದ್ದು ಉಪ್ಪು ಅರಿಶಿಣ ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳಿ. ಇವಾಗ ಇದು ಉಪ್ಪು ಅರಿಶಿಣ ಹಾಕ್ದಲೇ ಬೇಯಿಸಿರೋಂಥದ್ದು ಈ ರೀತಿ ಬೆಂದಿದೆ. ಮುಚ್ಚಿ ಬೇಯಿಸಿದ್ನೆಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಿದೆ.
ಇದಕ್ಕೆ ಆ ಟೈಮಲ್ಲೇ ಉಪ್ಪು ಅರಿಶಿನ ಹಾಕಿದರೆ ತುಂಬಾ ಚೆನ್ನಾಗಿತ್ತು. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಉಪ್ಪು ಅರಿಶಿನ ಹಾಕಿ ಬೇಯಿಸಿದ್ದೆ, ಇದು ನಾನು ಮರ್ತ್ಬಿಟ್ಟಿದ್ದೀನಿ, ಯಾವುದೋ ಒಂದು ಜ್ಞಾನದಲ್ಲಿ ನಾನು ಹಾಕಿಲ್ಲ. ಇವಾಗ ಇದನ್ನು ಜಾರಿಗೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಒಂದು ಸ್ಟೌವಿಗೆ ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಇವಾಗ ಇದನ್ನು ಒಗ್ಗರಣೆ ಹಾಕಬೇಕಾಗುತ್ತೆ ಈ ಒಂದು ಮೆಂತ್ಯ ಸೊಪ್ಪಿನ ಒಂದು ಗ್ರೇವಿಗೆ. ಈ ಕಡೆ ಎಣ್ಣೆ ಸ್ವಲ್ಪ ಕಾಯೋವರೆಗೂ, ಅಂದರೆ ಎಣ್ಣೆ ಬಿಸಿ ಆಗೋವರೆಗೂ ಈ ಸೊಪ್ಪು ಏನಿತ್ತಲ್ವ ಇದನ್ನು ನಾನು ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಇವಾಗ ಕಡ್ಡಿ ಕಡ್ಡಿನೆಲ್ಲ ಬಿಡ್ಸೋದಕ್ಕಾಗಲಿಲ್ಲ. ನಮ್ಮ ಆಶಂಗೆ ಹೇಳಿದ್ದೆ, ಅವಳು ಸ್ವಲ್ಪ ಏನಂದರೆ ಬೇರೆ ಬೇರೆನಂಥದ್ದೆಲ್ಲ ತೆಗ್ದು ಇಟ್ಬಿಟ್ಟಿದ್ದಾಳೆ, ಸೋಸಿದ್ದಾಳೆ ಅಂತ ಅಂದ್ಕೊಂಡ್ಬಿಟ್ಟು ನಾನೇನು ಮಾಡಿದೆ ಹಾಗೆ ಹಾಕ್ಬಿಟ್ಟೆ. ಅದನ್ನೆಲ್ಲ ಸೋಸೋಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಹಾಗೆ ಹಾಕ್ಬಿಟ್ಟೆ. ನೀವು ಮಾಡುವಾಗ ಬರೀ ಎಲೆ ಎಲೆ ಅಂಥದ್ದನ್ನ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಎಲೆ ಅಥವಾ ಕುಡಿ ಹಾಕಿ ಚೆನ್ನಾಗಿ ಬರುತ್ತೆ ಈ ಒಂದು ಗ್ರೇವಿ. ಈ ಕಡೆ ಎಣ್ಣೆ ಕಾದಿತ್ತು ನೋಡಿ, ಆ ಟೈಮಲ್ಲಿ ನಾನು ಜೀರಿಗೆ ಹಾಕಿದ್ದೀನಿ, ಹಾಗೆ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಅರಿಶಿನ, ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಗುಂಟೂರು ಖಾರದ ಪುಡಿ ಇತ್ತು ಅಂದರೆ ಅದನ್ನು ಕೂಡ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನು ನೀವು ಹಾಕೋಬೋದಾಗುತ್ತೆ.
ಮಟ್ಟಿಗೆ.
ಇವಾಗ ಈ ಗ್ರೇವಿ ಚೆನ್ನಾಗಿ ಬೇಯಬೇಕಾಗುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಬೆಂದ್ಕೋಬೇಕಾಗುತ್ತೆ. ಇದಕ್ಕೆ ಜಾಸ್ತಿ ನೀರು ಹಾಕೋ ಥರ ಏನಿಲ್ಲ. ಇದಕ್ಕೆ ನಾನು ಈ ಒಂದು ಜಾರಿಗೆ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಮಟ್ಟಿಗೆ ಮಾತ್ರ ಹಾಕ್ತಿರೋಂಥದ್ದು. ಇದಕ್ಕೆ ನೀರಿನ ಅಂಶನೇ ಜಾಸ್ತಿ ಆ್ಯಡೇ ಮಾಡೋ ಥರ ಇಲ್ಲ, ಯಾಕಂದರೆ ಗ್ರೇವಿ ಎಲ್ಲ ಅಂಟ್ಕೊಂಡಿರುತ್ತೆ ಮಿಕ್ಸಿ ಜಾರಲ್ಲಿ ಅಂತೇಳಿ ಹಾಕಿರೋಂಥದ್ದು. ಇದಕ್ಕೆ ಸ್ವಲ್ಪ ಉಪ್ಪನ್ನ ನಾನು ಇವಾಗ ಆ್ಯಡ್ ಮಾಡ್ತಿರೋಂಥದ್ದು. ಇವಾಗ ಇದೆಲ್ಲ ಚೆನ್ನಾಗಿ ಕುದೀಲಿ. ಹಾಗೆ ಸ್ವಲ್ಪ ಗರಂ ಮಸಾಲ ಇರುತ್ತಲ್ವ ಅದನ್ನು ಕೂಡ ಆ್ಯಡ್ ಮಾಡಿ. ನಾನು ಸ್ವಲ್ಪ ಐಟಮ್ಸ್ನ ಮರ್ತ್ಬಿಟ್ಟೆ, ನಾನು ಹೇಳಿದ್ನಲ್ವ ನಂಗೆ ಹುಷಾರಿಲ್ಲ, ಬೇಗ ಒಂದು ಗ್ರೇವಿ ಮಾಡಬೇಕು ಅನ್ನೋ ಒಂದು ಮನೆಗೆ ಏನಾದರೂ ಅಡುಗೆ ರೆಸಿಪಿ ಮಾಡಬೇಕು, ಹಾಗೆ ನಿಮಗೂ ಕೂಡ ಅದು ಶೇರ್ ಮಾಡಬೇಕು ಅನ್ನೋ ಒಂದು ರಭಸದಲ್ಲಿ ನಾನು ಮರ್ತಿದ್ದೀನಿ. ಬಟ್ ಆದರೆ ನಾನು ಹೇಳ್ತಾರೋ ಇಂಗ್ರೀಡಿಯೆಂಟ್ಸ್ ನೀವು ಮಿಸ್ ಮಾಡದೆ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಗರಂ ಮಸಾಲನೂ ಕೂಡ ಇದರಲ್ಲಿ ಈ ಒಂದು ಮಸಾಲೆ ಹಾಕುವಾಗ ಹಾಕಿ, ಖಾರದ ಪುಡಿ ಅರಿಶಿನ ಹಾಕ್ತೀವಲ್ಲ ಆ ಟೈಮಲ್ಲಿ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟ್ ಟೈಮ್ ಮಾಡಿರೋ ಅಂಥದ್ದು ನನ್ನ ಹತ್ರ ಕ್ಲಿಪ್ಪಿಂಗ್ ಹಾಗೇ ಇದೆ, ಇದ್ರೂ ಕೂಡ ನಾನು ಅದನ್ನು ಅಪ್ಲೋಡ್ ಮಾಡಿಲ್ಲ. ಬಟ್ ಅದನ್ನು ಕೂಡ ಯಾವತ್ತಾದರೂ ಒಂದಿನ ಶೇರ್ ಮಾಡೋಣ ಅಂತಲೇ ಎತ್ತಿಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಈಗ ಹೇಳಿದ್ದಂಥ ಮಿಸ್ ಮಾಡಿದ್ದಂಥ ಪ್ರತಿಯೊಂದೂ ಆ ಒಂದು ಪ್ರೊಸೀಜರಲ್ಲೇ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ನಾನು ಹೇಳಿದಂಥ ಪ್ರೊಸೀಜರ್ನ ಪ್ರಕಾರನೇ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಹೆಚ್ಚಿಟ್ಕೊಂಡಿದ್ದಂಥ ಈ ಒಂದು ಮೆಂತ್ಯ ಸೊಪ್ಪು ಏನಿದೆಯಲ್ಲ ಅದನ್ನೆಲ್ಲ ಒಂದು ಮಸಾಲೆ ಚೆನ್ನಾಗಿ ಕುದ್ದ ನಂತರ ಈ ಸೊಪ್ಪನ್ನ ಹಾಕಿ ಚೆನ್ನಾಗಿ ನಾನು ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಅದು ಹೊಂದ್ಕೋಬೇಕಾಗುತ್ತೆ. ಈ ಕಡೆ ನಾನು ಚಪಾತಿನೂ ಕೂಡ ಉಜ್ಜಿಟ್ಕೊಂಡು ಇವಾಗ ಚಪಾತಿ ಸುಡ್ತಿರೋ ಅಂಥದ್ದು. ಇನ್ನೊಂದು ಕಡೆಗಾಲೆ ಗ್ರೇವಿ ರೆಡಿ ಆಗಿದೆ. ಗ್ರೇವಿ ರೆಡಿ ಆದ ನಂತರ ನಾನು ಚಪಾತಿನ ಸುಡ್ತಾ ಇರೋಂಥದ್ದು. ನಮ್ಮ ಮಕ್ಕಳಿಗೆ ಈ ಒಂದು ಗ್ರೇವಿನ ನಾವು ಯಾವ ಒಂದು ಟೈಮಲ್ಲಿ ಮಾಡಿಕೊಡ್ಬೋದು ಅಂತಂದರೆ, ಟಿಫನ್ ಬಾಕ್ಸಿಗೆ ಹಾಕ್ಕೊಟ್ರೆ ಅವು ತಿನ್ನಲಿಕ್ಕೆ ಅಲ್ಲಿ ಹಿಂಜರಿಬೋದಲ್ವ ಸ್ಕೂಲಲ್ಲಿ. ಮನೇಲಿ ಭಾನುವಾರ ಅಥವಾ ಸಂಡೇ ಸ್ಪೆಷಲ್ಲಾಗಿ ನಾವು ಮಾಡಿಕೊಟ್ರೆ ನಮ್ಮ ಕಣ್ಣೆದುರಿಗೇ ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೋದು ಈ ಒಂದು ಮೆಂತ್ಯ ಸೊಪ್ಪಿನ ಒಂದು ಪಲ್ಯ. ಮೆಂತ್ಯ ಸೊಪ್ಪು ಅಂದರೆ ಎಲ್ಲರೂ ಕೂಡ ಸ್ವಲ್ಪ ಮೂಗು ಮುರಿತಾರೆ, ಯಾರು ತಿಂತಾರೆ, ಸ್ವಲ್ಪ ಕಹಿ ಕಹಿ ಅಂತೇಳಿ. ಆ ಥರ ಎಲ್ಲನೂ ಮಕ್ಕಳು ಬಾಕ್ಸಿಗೆ ಹಾಕ್ಕೊಟ್ರೆ ಆ ಥರ ಬಾಕ್ಸ್ ವಾಪಸ್ ತರೋ ಚಾನ್ಸ್ ಜಾಸ್ತಿ ಇರುತ್ತೆ. ಮನೆಯಲ್ಲೇ ಅಭ್ಯಾಸ ಮಾಡಿಸ್ಬೋದು. ಮೆಂತ್ಯ ಸೊಪ್ಪಿನಿಂದ ಮಾಡಿದಂಥ ಗ್ರೇವಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಎದುರಿಗೇ ತಿನ್ನಿಸೋದು ಅಥವಾ ಭಾನುವಾರ ಸ್ಪೆಷಲ್ಲಾಗಿ ಭಾನುವಾರದ ಒಂದು ಸಂಡೇ ಸ್ಪೆಷಲ್ ಅಂತ ಮಾಡಿಕೊಟ್ರೆ ಕೂಡ ಅಭ್ಯಾಸ ಮಾಡ್ಕೊತಾರೆ ತಿನ್ನಲಿಕ್ಕೆ.
ಮಕ್ಕಳು.
ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ಅಡುಗೆ ಮಾಡಿ ಬಂದೆ. ಇಲ್ಲಂತೂ ಈ ಮೀನು ಕಂಡ ಇದೆಯಲ್ವಾ, ಇದು ಫುಲ್ಲು ಯಾವ ಥರ ನೋವುತ್ತೆ ಗೊತ್ತಾ? ನಿಂತು ನಿಂತು ಅಡುಗೆ ಮನೆಗೆ ಕೆಲಸ ಮಾಡೋದ್ರಿಂದ ವಿಪರೀತ ನೋವು ಇಲ್ಲಿ. ಇಲ್ಲಿಗೆ ಥರ ಹಿಂಸೆ ನೋವು, ನಿಂತ್ಕೊಳ್ಳೋಕ್ಕಾಗಲ್ಲ. ಇಷ್ಟೊತ್ತು ಅಡುಗೆ ಮಾಡಿದೆ, ನಾನು ಚಪಾತಿ ತಿಂದಿಲ್ಲ, ಕೂಕು ಚಪಾತಿ ತಿಂದಿರೋಂಥದ್ದು. ಅಂದರೆ ಹೊರ್ಗಡೆ ಹೋಗಬೇಕು, ಹೊರ್ಗಡೆ ಹೋಗಬೇಕು ಅಂದರೆ ಬಿಸಿಲಾಗಿ ಬೇಜಾರು. ಬಿಸಿಲು ಹೆಂಗಿದೆ ಬನ್ನಿ ತೋರಿಸ್ತೀನಿ. ಅಪ್ಪ ನೋಡಿ, ಹೊರ್ಗಡೆ ಏನಕ್ಕೆ ಹೋಗ್ಬೇಕು ಅಂದರೆ ಇನ್ನೂ ಒಂದು ಮೇಯ್ನು ನೋಡಿ ಬಿಸಿಲು ಹೆಂಗಿದೆ ಶಿವ ಶಿವ, ಹೊರ್ಗಡೆ ಇರೋದು ಏನೇನೋ ಕಾಣ್ತಾ ಇಲ್ಲ ಅಂತ ಫೋಕಸ್, ಅಷ್ಟೊಂದು ಫೋಕಸ್ ಬರ್ತದೆ ಬಿಸಿಲು ಅನ್ನೋದು. ಹೊರ್ಗಡೆ ಏನಕ್ಕೆ ಹೋಗ್ಬೇಕಂದ್ರೆ ನಾಳೆ ಇವತ್ತು ಗುರುವಾರ, ನಾಳೆ ಶುಕ್ರವಾರ. ಶುಕ್ರವಾರ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿ ತುಂಬ ದಿನ ಆಗೋಗ್ಬಿಡ್ತು. ಹಾಗಾಗಿ ನೋಡಿ ನಾನಿಲ್ಲಿ ಮಚ್ಚೆನೇ ಇಟ್ಟಿಲ್ಲ, ಮಚ್ಚೆ ಥರ ಕಾಣ್ತಿದೆ. ಓ my goodness, ಮಚ್ಚೆ ಅಲ್ಲ ಮಚ್ಚೆ ಫ್ರೆಂಡ್ಸ್, ಇದು ನಾನು ಇಟ್ಟಿಲ್ಲ, ಬೇಕಿರಿ ನೋಡಿ.
ಅಲ್ಲ. ಮುಂಚೆ ಇತ್ತ ಇರ್ಲಿಲ್ವಾ?
ಸುಮ್ಮನೆ ಲೈಟಾಗಿತ್ತು, ಈಗ ಇವಾಗ ಅದು ಜೋರಾಗ್ಬಿಟ್ಟಿದೆ ನೋಡಿ, ಜೋರಾಗಿ ಕಾಣ್ತಿದೆ. Oh my goodness, I am very lucky. ನಂಗೆ ಆ ಥರ ಮಚ್ಚೆ ಬಂದರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಕೂಕು ಇಲ್ಲಿ ಇಟ್ಕೊಂತಾಳೆ ಫ್ರೆಂಡ್ಸ್, ಇಲ್ಲಿ ಮಚ್ಚೆ ಇಲ್ಲಿ ಇಟ್ಕೊಂಡು ರೀಲ್ಸ್ ಮಾಡ್ತಾಳೆ.
ನಂಗೆ ಇಷ್ಟ ಅಲ್ಲಿ ಸುಮ್ಮನೆ ಹಂಗೆ
ಓಕೆ ಫ್ರೆಂಡ್ಸ್, ಇವಾಗ ಅಂಗಡಿಗೆ ಹೋಗ್ಬೇಕು. ನಂಗೆ ಈ ಉರಿಯೋ ಬಿಸಿಲಾಗ ಹೋಗಿ ಬೋರ್ ಅನಿಸ್ತಿದೆ. ಇವಾಗ ತಾನೇ ಜಸ್ಟ್ ಅಡುಗೆ ಮನೆಯಿಂದ ಹಂಗೆ ರಿಲೀಫ್ ಸಿಕ್ಕಂಗಾಗಿದೆ ಮೈಂಡಿಗೆ, ಕಾಲಿಗೂ. ಮೆಂತ್ಯ ಸೊಪ್ಪಿಂದ ಗ್ರೇವಿ ಮಾಡಿದೆ, ಹೇಗೆ ಬಂತು ಅಂತ ನೀವೊಮ್ಮೆ ಟ್ರೈ ಮಾಡಿ, ಹೇಳಿ ಮೆಂತ್ಯ ಸೊಪ್ಪಿನ ಒಂದು ಗ್ರೇವಿ ಹೇಗೆ ಬಂತು ಅಂತ ನಮ್ಮ ಕೂಕುನ ಕೇಳೋಣ ಬನ್ನಿ. ಹೇಳಿ ಮೇಡಮ್, ಕೂಕು ಮೇಡಮ್, ಹೇಗಿತ್ತು ಮೆಂತ್ಯ ಸೊಪ್ಪಿನ ಗ್ರೇವಿ?
ಚೆನ್ನಾಗಿತ್ತು.
ಚೆನ್ನಾಯ್ತಾ? ಸೂಪರಾ? ತಿಂದಿಲ್ಲ ಫ್ರೆಂಡ್, ಇಷ್ಟೆಷ್ಟು ತಿಂದು ಇಷ್ಟು ಬಿಟ್ಟವಳೆ, ಗೊತ್ತಿಲ್ಲ ಅದು ಹೆಂಗೆ ಬಂದಿದೆಯೋ. ಒಟ್ಟು ಸೂಪರಾಗಿರುತ್ತೆ, ನೀವು ಮಾಡಿ ಟ್ರೈ ಮಾಡಿ.
ಟೇಸ್ಟ್ ನೋಡಿಲ್ಲ ನೀನು?
ನಾನು ಒಂದ್ಸಲ ಮುಂಚೆ ಮಾಡಿದ್ದೆ, ಮೋಸ್ಟ್ಲಿ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ರೆ ನಂಗೆ ಗೊತ್ತಿಲ್ಲ. ಆ ರೆಸಿಪಿ ಹಾಕೋಣ ಹಾಕೋಣ ಅಂತ ಹಳೇ ವೀಡಿಯೋ ಹಾಗೆ ಇದೆ, ಬಟ್ ಅದು ಇದು ಹೊಸ್ದಾಗಿ ಮಾಡಿರೋದು, ಇದು ಎರಡನೇ ಸಲ ಮಾಡ್ತಿರೋದು. ಆ ಗ್ರೇವಿ ಮೆಂತ್ಯ ಸೊಪ್ಪಿನ ಈಗ ಮಾಡಿದ್ದಿಲ್ಲ ಅಲ್ವಾ, ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಲ್ವ, ಆ ಗ್ರೇವಿ ತುಂಬ ಟೇಸ್ಟಿಫುಲ್ಲಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ. ಅದು ಚಪಾತಿಗೆ ತುಂಬಾ ಒಳ್ಳೆ ಕಾಂಬಿನೇಷನ್. ಚಪಾತಿ ತಿಂದೆ, ಬರೀ ಚಪಾತಿ ಸುಡ್ತಾ ಚಪಾತಿ ತಿಂದೆ, ಬಟ್ ಆದರೆ ಗ್ರೇವಿಯಲ್ಲಿ ಎದ್ಕೊಂಡು ತಿಂದಿಲ್ಲ. ನನಗೆ ಸಾಕಾಗ್ಬಿಟ್ಟಿದೆ, ಸ್ವಲ್ಪ ಕುತ್ಕೋಬೇಕು, ಸ್ವಲ್ಪ ನೀರು ಕುಡಿಬೇಕು. ಬನ್ನಿ. ಯಾವ್ದು ಗೊಂಬೆ, ಯಾವ್ದು ಗೊಂಬೆ ನಿಂತಿತ್ತಲ್ಲ, ಸಣ್ಣ ಗೊಂಬೆ, ಸಣ್ಣ ಗೊಂಬೆ ಏನೋ ಮಾಡ್ತಿತ್ತಲ್ಲಿ ಕನ್ನಡಿ ತಾಗೆ ನಿಂತ್ಕೊಂಡು ಒಂದೇ ಏಕಾಂಗಿ ಆಗಿ. ಕೋತಿ ಗೊಂಬೆ ಇನ್ನೊಂದ್ಸಲ
ಯಾಕೆ ಹಿಂಗ್ ಬಿಡ್ತೀಯ?
ಓಡಾಡಕ್ಕೆ ಹಿಂಸೆ ಆಗಂಗಲ್ಲಿ. ಕೋತಿ ನಾಯಿ, ಕೋತಿ ಅವರೇ ಊಟ ಮಾಡಿದ್ರೆ ಹೆಂಗಿತ್ತು ಅಡುಗೆ?
ಏನಕ್ಕೆ ತಕೋಬೇಕು ಅಲ್ಲ?
ಕೋತಿ ಅವರೇ, ಕೋತಿ ಅವರೇ ಊಟ ಹೆಂಗಿತ್ತು ಕೋತಿ ಅವರೇ?
ಚೆನ್ನಾಗಿತ್ತು.
ಲೇಟ್ ಆಯ್ತು
ಎಲ್ಲಿಗೆ?
ನನಗೆ.
ಅಂಗಡಿಗೆ ಹೋಗ್ಲಾ? ಫ್ರೆಂಡ್ಸ್, ಇದರಲ್ಲಿ ಏನಿದೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕ್ವಶನ್ ಕೇಳಿದ್ದೆ ಅಲ್ವಾ? ನಾನು ಬಂಗಾರದ ಅಂಗಡಿಗೆ ಹೋಗಿದ್ದೆ, ಏನು ತೊಗೊಂಡೆ ಅಂತೇಳಿ. ಇದು ಒಬ್ಬರಿಗೆ ಗಿಫ್ಟ್ ಕೊಡೋ ಅಂಥದ್ದು. ಯಾರಿಗೆ ಅಂದರೆ ನಮಗೆ ಆಪ್ತರು ಅವರೆಲ್ಲ ಇದು ನನ್ನ ಮಗಳಿಗೆ ಒಂದು ಕಡಗನ ಗಿಫ್ಟ್ ಮಾಡಿದರು ಬರ್ತಡೇಲಿ. ಇವಾಗ ಅದಕ್ಕೋಸ್ಕರ ನಾನು ಅವರಿಗೆ ಇವಾಗ ಈ ಒಂದು ಬ್ರಾಸ್ಲೆಟ್ನ ತೊಗೊಂಡಿದ್ದೀನಿ. ಅದು ಯಾವುದಂತ ತೋರಿಸ್ತೀನಿ. ಇದು ಬಂದು ಗಿಫ್ಟ್ ಕೊಡಲಿಕ್ಕೆ, ಓಕೆನಾ? ನಮ್ಮ ಆಶಂಗೆ ಕಡಗ ಕೊಟ್ಟಿದ್ದಾರೆ, ಅವಳ ಕೈಯಲ್ಲಿರೋ ಒಂದು ಕಡಗ ಅದಕ್ಕೆ ಅವ್ರು ಕೊಟ್ಟಿದ್ರಲ್ವ, ಅದಕ್ಕೆ ಅವ್ರು ಬರ್ತಾರೆ, ನಾನು ಈ ಥರ ಗಿಫ್ಟ್ ಕೊಡ್ತಾ ಇದ್ದೀನಿ. ನೋಡಿ ಹೇಗಿದೆ ಬ್ರಾಸ್ಲೆಟ್. ಅದಕ್ಕೋಸ್ಕರ ನಾನು ತೊಗೊಬಂದಿದ್ದಂಥದ್ದು. ಲಾಸ್ಟ್ ಟೈಮ್ ಕೇಳಿದ್ದೆ, ಒಬ್ಬರು ಹೇಳಿದರು ಏನು ತೊಗೊಂಬಂದಿದ್ದೆ ಅಂದರೆ ಕಾಲ್ಗೆಜ್ಜೆ ಅಂತೆಲ್ಲ ಹೇಳಿದ್ರಿ ಅಲ್ವಾ? ಕಾಲ್ಗೆಜ್ಜೆ ಎಲ್ಲ ಬೆಳ್ಳಿ ಐಟಮೇ, ನೀವು ಹೇಳಿರೋದು ಕರೆಕ್ಟ್, ಬಟ್ ಆದರೆ ಬೆಳ್ಳಿ ಐಟಮ್, ಬಟ್ ಆದರೆ ಕಾಲ್ಗೆಜ್ಜೆ ಅಲ್ಲ ಈ ಒಂದು ಬ್ರಾಸ್ಲೆಟ್, ಓಕೆನಾ? ಇದು ಏನು ಅಂತ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಬಾಯ್ ಫ್ರೆಂಡ್ಸ್. ಇವಾಗ ಹೋಗ್ಬಿಟ್ಟು ನಾನು ಸ್ವಲ್ಪ ಹೂವು ವೀಳ್ಯದೆಲೆ ತೊಗೊಂಬರ್ತೀನಿ. ನಾಳೆಗೆ ಪೂಜೆಗೆ ಅರ್ಲಿ ಮಾರ್ನಿಂಗ್ ಪೂಜೆ ಆಗುತ್ತೆ ಅಂದರೆ 5 ಗಂಟೆ 6 ಗಂಟೆ ಸುಮಾರಾಗ ಆದರೆ ಅವಾಗಿನ್ನೇ ನಾನು ಗಾಡಿ ತೆಗೆದು ಮಲ್ಕೊಂಡಿರ್ತಾಳೆ, ಅವಾಗ ಎಬ್ಬರಿಸಿ ಗಾಡಿ ನಾನು ಒಬ್ಬಳೇ ಬಿಡೋದಕ್ಕಾಗಲ್ಲ, ಇವಳೇ ಬಿಡಬೇಕು. ಹಂಗಾಗಿ ಬಿಡೋದಕ್ಕಾಗೋದಿಲ್ಲ, ಎಬ್ಬಿಸ್ಕೊಂಡು ಅವೆಲ್ಲ ಯಾಕೆ ಅಂತ ಒಂದಿನ ನಾಳೆಗೆ ಏನು ಬೇಕೋ ಇವತ್ತೇ ತಂದುಬಿಟ್ಟು ಮನೇಲಿ ಇಟ್ಟಿರ್ತೀನಿ. ನೋಡುವ ಇವಾಗ ಹೋಗ್ಬಿಟ್ಟು ಏನು ಅಂತಂದರೆ ಸ್ವಲ್ಪ ಹೂವು ವೀಳ್ಯದೆಲೆ ಎರಡು ತೊಗೊಂಬಂದ್ಬಿಡ್ತೀನಿ ಪೂಜೆಗೆ ನಾಳೆ ಶುಕ್ರವಾರಕ್ಕೆ. ಬಾಯ್, ಮತ್ತೆ ಸಿಗ್ತೀನಿ.
ಗುರುವಾರ ನಾನು ಶುಕ್ರವಾರದ ಪೂಜೆಗೆ ಹೂವು ತೊಗೊಳೋದಕ್ಕೆ ಹೊರಗಡೆ ಬಂದಿದ್ದೆ. ಹಾಗೆ ವೀಳ್ಯದೆಲೆ ಬೇಕಾಗಿತ್ತು. ಹೂವು ವೀಳ್ಯದೆಲೆ ಎರಡು ಒಂದು ಐಟಮ್ಸು ಪ್ರತಿ ವಾರ ಫ್ರೆಶ್ ಆಗಿರೋದೇ ಬೇಕಾಗುತ್ತಲ್ವ, ಹಾಗಾಗಿ ಬರಲಾರ್ದೆ ಬಂದೆ. ತುಂಬಾ ಬಿಸಿಲಿತ್ತು, ಉರಿಯೋ ಬಿಸಿಲಲ್ಲಿ ಬರೋದಕ್ಕೆ ಆಗ್ತಾ ಇರಲಿಲ್ಲ. ಅಷ್ಟೊಂದು ಬಿಸಿಲು ಮಕಾನೇ ನೋಡೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಬಿಸಿಲಿತ್ತು ಅಂತಲೇ ಹೇಳ್ಬೋದು. ನಾನು ಮಾಡಿದಂಥ ಒಂದು ರೆಸಿಪಿ ಏನಿದೆಯಲ್ಲ, ಮೆಂತ್ಯ ಸೊಪ್ಪಿನ ಒಂದು ಗ್ರೇವಿ ರೆಸಿಪಿ. ಈ ರೆಸಿಪಿ ನಾನು ಊಟನೇ ಮಾಡಿರಲಿಲ್ಲ, ಇವಾಗ ಮಾರ್ಕೆಟಿಂದ ಬಂದು ಟೇಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಚೆನ್ನಾಗಿತ್ತು.
ಮೆಂತ್ಯ ಸೊಪ್ಪಿನ ಗ್ರೇವಿ ಸೂಪರ್.
ನಾಳೆ ಮೋಮೋಸ್ ಮಾಡಬೇಕು.
ಹೇರ್ ಸ್ಟೈಲ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹ್ಞೂ, ಸ್ವಲ್ಪ ಕುಲಲ್ಲಿ ಮೇಲೆ ಇತ್ತು, ಅದೇ ಮೇಲೆ ಇಲ್ಲಿ ಇಲ್ಲಿ ಒಂದು ಇಲ್ಲಿ ಕೂತಿತ್ತು. ಹ್ಞೂ.
ಹಾಂ, ಹೇಳಿ.
ನಮ್ಮ ಆಶಾ ಕಡಲೆಕಾಯಿನ ಹುರ್ಕೊಡಮ್ಮ ಅಂತಂದ್ಲು. ಹಾಗಾಗಿ ಕಡಲೆಕಾಯಿನ ಹುರಿತಾ ಇದ್ನಿ. ಹಸಿ ಕಡಲೆಕಾಯಿ ಅಲ್ವಾ, ಹಸಿ ಕಡಲೆಕಾಯಿನ ಹುರಿದು ಸ್ವಲ್ಪ ಕಾಫಿನ ಮಾಡ್ತಾ ಇರೋವಂಥದ್ದು. ಸಾಯಂಕಾಲನೇ ಆಗೋಗ್ಬಿಟ್ಟಿತ್ತು ತುಂಬಾ, 7:30 ಹತ್ತತ್ರ ಆಗೋಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು.
ಅದಕ್ಕೆ ಟಿಕ್ ಟಾಕ್ ಸ್ಟ್ಯಾಂಡ್ ಬೇಕು ಅಂದರೆ
ಹ್ಞೂ.
ಕಡಲೆಕಾಯಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಹೋಗಿ ಹಾಲು ತೊಗೊಂಬರವ ಅಂತಂದರೆ ಕೂಕು ಮಲ್ಕೊಂಬಿಟ್ಟಿದ್ಲಲ್ವಾ, ಕೂಕು ಮಲ್ಕೊಂಡಿದ್ದಾಳೆ ಅಂದರೆ ನಾನು ಎದ್ದು ಬಿಟ್ರೆ ಅವಳು ಎದ್ದು ಬಿಡೋಳು, ನಾನು ಎದ್ದೆ ಅಂದರೆ ಅವಳು ಎದ್ದು ಬಿಡ್ತಾರೆ, ಅವಳಿಗೆ ಪಾಪ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಂಗೆ ಅವಳ ಜೊತೆಗೆ ಸುಮ್ಮನೆ ಮಲ್ಕೊಂಡು ಒದ್ದಾಡ್ಕೊಂಡು ಫೋನ್ ಇಟ್ಕೊಂಡು ನನ್ನ ವ್ಲಾಗಿಗೆ ನಾನೇನೋ ನನ್ನ ಮೊಬೈಲಲ್ಲೇನೋ ನೋಡ್ಕೊಂಡು ಸುಮ್ಮನೆ ಹಂಗೆ ಕಾಲ ಕಳೆದೆ ಒಂದು 2 ಅವರು. ಇವಾಗ ಹಂಗೆ ಹಂಗೆ ಎದಳಮ್ಮ ಸಾಕು, ಮತ್ತೆ ರಾತ್ರಿ ನಿದ್ದೆ ಮಾಡಲ್ಲ ನೋಡು ಅಂತ ಹೇಳಿದೆ. ಯಾವಾಗ ಎದ್ದಿದ್ದಾಳೆ ಕೂಕು. ಇವಾಗ ಹೋಗ್ಬಿಟ್ಟು ಸ್ವಲ್ಪ ಡಿಕಾಕ್ಷನ್ ಕುಡಿಬೇಕು. ಹಾಗೆ ಇವತ್ತಿನ ಡೇ ಹೀಗಿತ್ತು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಒಂದು ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಪ್ರತಿಯೊಂದು ವ್ಲಾಗನ್ನು ಒಂದಿನ ಬಿಟ್ಟು ಒಂದಿನ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಮರಿಬೇಡಿ. ಓಕೆನಾ ಫ್ರೆಂಡ್ಸ್? ಅಲ್ಲಿವರೆಗೂ take care, bye, love you all, bye.